ತಾಲೂಕಿನ ಅಂಡಗಿಯಲ್ಲಿ ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ರೈತರು ಸಹಕಾರಿ ಸಂಘ ಬ್ಯಾಂಕುಗಳಲ್ಲಿ ಸಾಲ ಮಾಡಿ ಬೆಳೆದ ಬೆಳೆಗಳೆಲ್ಲವೂ ಒಣಗಿ ನಿಂತಿವೆ. ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ತಾಲೂಕಿನ ಅಂಡಗಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ದಾಸನಕೊಪ್ಪ ಬನವಾಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಪ್ರತಿಭಟನಾ ನಿರತ ರೈತರು ಹೆಸ್ಕಾಂ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಮಾತನಾಡಿ, ರೈತರ ವಿಷಯದಲ್ಲಿ ಅಧಿಕಾರಿಗಳು ಮೊಂಡುತನ ತೋರಿಸುತ್ತಿದ್ದು, ವಿದ್ಯುತ್ ಅಸಮರ್ಪಕ ಪೂರೈಕೆಯಿಂದ ರೈತರಿಗಾಗುತ್ತಿರುವ ಸಮಸ್ಯೆ ಕುರಿತು ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ರೈತರನ್ನು ಒಡೆದಾಳುವ ನೀತಿ ಅನುಸರಿಸುತ್ತಿರುವ ಅಧಿಕಾರಿಗಳಿಗೆ ನಾಚಿಕೆಯಾಗಬೇಕು. ಉತ್ತರ ಕನ್ನಡ ಜಿಲ್ಲೆಯ ರೈತರು ಶಾಂತಿಪ್ರಿಯರು ಎಂದು ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ರೈತರ ತಾಳ್ಮೆ ಪರೀಕ್ಷೆ ಮಾಡಿದರೆ ಮುಂದೆ ನಡೆಯುವ ಅನಾಹುತಕ್ಕೆ ಅಧಿಕಾರಿಗಳೇ ನೇರ ಹೊಣೆಯಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ವಿದ್ಯುತ್ ಅಸಮರ್ಪಕ ಪೂರೈಕೆಯಿಂದ ಅಡಿಕೆ, ಜೋಳ, ಅನಾನಸ್ ಬೆಳೆ ನೆಲಕಚ್ಚಿದ್ದು, ವೋಲ್ಟೇಜ್ ಡ್ರಾಪ್ನಿಂದ ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ. ಹೆಸ್ಕಾಂ ಇಲಾಖೆಗೆ ರೈತರು ಅಲೆದಾಡಿ ಸುಸ್ತಾಗಿದ್ದಾರೆ. ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡದಿದ್ದರೆ ರೈತರ ಕಿಚ್ಚು ಹೆಚ್ಚಾಗಿ ಹೆಸ್ಕಾಂ ಇಲಾಖೆಯ ಎದುರು ಉಪವಾಸ ಸತ್ಯಾಗ್ರಹ ನಡೆಸುತ್ತೇವೆ ಎಂದರು.
ನಿಮ್ಮನ್ನ ಇಲ್ಲಿ ಕರ್ಕೊಂಡೋಗಿ ಒಂದ್ ಎರಡು ಪ್ಲಾಟ್ ಅಂತ ತೋರಿಸ್ತೀವಿ. ಹದಿನೈದು ವರ್ಷ ರೈತನ ಶ್ರಮ ಹಾಕಿರುವಂತದ್ದು ಅದು ಹೋಗಿದೆ. ಈಗ ಒಂದು ತಿಂಗಳಾಯ್ತು ಅವ್ರಿಗೆ. ಒಂದು ತಿಂಗಳದಲ್ಲಿ ನಾವೇನಾದ್ರು ಇಂಪ್ರೂವ್ ಆಗ್ತದೆ ನೋಡಿದ್ವಿ, ಕಡಿಮೆನೇ ಆಗಿದೆ. ನಮ್ಮ ಬದುಕಿನ ಪ್ರಶ್ನೆ ಇದು, ರೈತನ ಬದುಕಿನ ಪ್ರಶ್ನೆ. ಹೆಸ್ಕಾಂನವರು ಅವಾಗಲೇ ಬಂದಿದ್ರು, ನಾವು ಅವ್ರ ಹತ್ರ ಹೀಗೆ ಹೇಳಿ ಅವರ ಮಾತನ್ನ ಕೇಳ್ಕೊಂಡು ಹೋಗ್ಬೋದಿತ್ತು. ತಾಲೂಕಿನ ಪ್ರಥಮ ಅಧಿಕಾರಿ ತಾವು, ತಾಲೂಕಿನ ಪ್ರಥಮ ಅಧಿಕಾರಿಗಳು, ಇಡೀ ತಾಲೂಕಿನ ಜನರ ಸಮಸ್ಯೆಯನ್ನು ಅರ್ಕಬಾದ ಅರ್ಥಬೇಕಾದ್ರೆ ನೀವು. ಹಾಗಾಗಿ ಏನಿದೆ ಹೆಸ್ಕಾಂನವ್ರು ಏನು ಉತ್ತರ ಕೊಡ್ತಾರೆ ಅದನ್ನ ನಿಮ್ಮ ಹತ್ರ ಹೇಳಿ. ಕಾರಣ ಅದನ್ನ ಸಮಸ್ಯೆ ಬಗೆಹರಿಸ್ಲಿಕ್ಕೆ ನೀವು ಈ ಭಾಗದ ರೈತರನ್ನ ಬದುಕಿಸ್ಲಿಕ್ಕೆ ನಿಮಗ ಅಧಿಕಾರ ಇದೆ. ಯಾಕಂದ್ರೆ ನಾವು ಆಯ್ಕೆ ಮಾಡಿರೋ ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಬಿಜಿ ಆಗಿರೋದ್ರಿಂದ ನಾವು ಕೇಳ್ಬೇಕಾಗಿ ತಾಲೂಕು ಆಡಳಿತನ. ಹಾಗಾಗಿ ಹೆಸ್ಕಾಂನವ್ರು ಏನ್ ಹೇಳ್ತಾರೆ ಅದನ್ನ ನಾವೆಲ್ಲ ರೈತರು ಶಾಂತ ಚಿತ್ರ ಕೇಳ್ಕೊತೇವೆ. ನೀವು ಅದಕ್ಕೆ ಕೇಳಿ. ನಮಗ್ ಬೇಕಾಗಿರೋದು ನಿರಂತರ ಗುಣಮಟ್ಟದ ವಿದ್ಯುತ್. ಆ ಬೇಡಿಕೆಗೆ ಅವ್ರೇನ್ ಹೇಳ್ತಾರೆ, ನೀವೇನ್ ಕೇಳ್ಕತ್ತೀರಿ, ಅಥವಾ ನೀವು ನಮ್ಮ ಸಮಸ್ಯೆ ಬಗೆಹರಿಬೇಕು. ಆ ಸಮಸ್ಯೆಗಾಗಿ ಇಲ್ಲಿ ತನಕ ನಿಂತ್ಕೊಂಡಿದ್ದೇವೆ. ಹಿಂದೆ ಮನವಿ ಕೊಟ್ಟಾಗ್ಲೂ ನೋಡಿ ಆಗಿದೆ. ಹಾಗಾಗಿ ಆ ಭರವಸೆ ನಮಗೆ ಬರಬೇಕು ಅಂತ ಆದ್ರೆ, ನಮ್ಮ ಇರೋ ತೋಟನ ಬದುಕಿಸ್ಕೋಬೇಕಂದ್ರೆ ಇದಕ್ಕೊಂದು ಪರ್ಯಾಯ ಕಾಣಬೇಕು ಅಂತೇಳಿ ತಾವು ಬರಲೇಬೇಕು ಅಂತೇಳಿ ಕಾದು ಕೂತದ್ದು. ನಿಮ್ಮ ಜಾಗದಲ್ಲಿ ಆರ್ I ಅವರು ಈ ಸಮಸ್ಯೆ ಬಗೆಹರಿಸ್ಲಿಕ್ಕಾಗಲ್ಲ. ಹೆಸ್ಕಾಂ ಎ ಡಬ್ಲ್ಯೂ ಅವರಿದ್ದಾರೆ.
ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ನೀರು ಸಿಗದೆ ನಾಡಿನತ್ತ ಬರುತ್ತಿವೆ. ರೈತರ ಮೇಲೆ ದಾಳಿ ಮಾಡಿ ಪ್ರಾಣಹಾನಿಯಾದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಕಂದಾಯ ನಿರೀಕ್ಷಕರು, ಹೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ರೈತರ ಮನವಿಯನ್ನು ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದು ಹೇಳಿದಾಗ ಆಕ್ರೋಶಗೊಂಡ ರೈತರು ತಹಶೀಲ್ದಾರ್ ಸ್ಥಳಕ್ಕಾಗಮಿಸಿ ರೈತರ ಸಮಸ್ಯೆ ಆಲಿಸಿ ಬಗೆಹರಿಸಬೇಕು ಎಂದು ಪಟ್ಟು ಹಿಡಿದರು. ಸುಮಾರು ಎರಡು ತಾಸುಗಳ ನಂತರ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಎಚ್ ಬಿ ಫಿರ್ಸಾದೆ ಪ್ರತಿಕ್ರಿಯಿಸಿ ಏಪ್ರಿಲ್ ಹತ್ತರವರೆಗೆ ಅವಕಾಶ ನೀಡಿ ಬದಲಿ ವ್ಯವಸ್ಥೆ ಕಲ್ಪಿಸಿ ರೈತರ ಸಮಸ್ಯೆಗೆ ಪರಿಹಾರ ದೊರಕಿಸಲು ಹೆಸ್ಕಾಂ ಮೇಲಧಿಕಾರಿಗಳ ಜೊತೆ ಚರ್ಚೆ ನಡೆಸುತ್ತೇನೆ ಎಂದು ಭರವಸೆ ನೀಡಿದರು. ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ನಾಗರಾಜ್ ಪಾಟೀಲ್ ರೈತರ ಸಮಸ್ಯೆ ಆಲಿಸಿ ಪ್ರತಿಕ್ರಿಯಿಸಿ ಬನವಾಸಿ ಸುತ್ತಮುತ್ತ ಐದು ಫೀಡರ್ ಇದೆ. ಶಿರಸಿಯಿಂದ ಇಪ್ಪತ್ತು ಕಿಲೋಮೀಟರ್ ಬಂದು ಇಲ್ಲಿ ಒತ್ತಡ ಬೀಳುವುದರಿಂದ ವಿದ್ಯುತ್ ವ್ಯತ್ಯಯ ಉಂಟಾಗುತ್ತಿದೆ. ಎಸಳೆಯ ಸಮೀಪ ಹೊಸ ಫೀಡರ್ ಆರಂಭಿಸಬೇಕು ಎಂದು ತೀರ್ಮಾನ ಮಾಡಿದ್ದೇವೆ. ಐದು ಪಾಯಿಂಟ್ ಐದು ಲಿಂಕ್ ಲೈನ್ ಮಾಡಬೇಕು, ಕಾಲಾವಕಾಶ ಅಗತ್ಯವಿದೆ. ರೈತರಿಗೆ ಉತ್ತಮ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲು ಕೆಲಸ ಮಾಡುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಅಂಡಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುದರ್ಶನ್ ನಾಯ್ಕ್, ಅಕ್ಷಯ್ ಜಕ್ಕಣ್ಣನವರ್ ಸೇರಿದಂತೆ ನೂರಾರು ರೈತರು ಪಾಲ್ಗೊಂಡಿದ್ದರು. ಚುನಾವಣಾ ಬಹಿಷ್ಕಾರಕ್ಕೆ ನಿರ್ಧಾರ. ಅಧಿಕಾರಿಗಳು ಕೇಳಿದ ಕಾಲಾವಕಾಶಕ್ಕೆ ರೈತರೆಲ್ಲರೂ ಒಪ್ಪಿಗೆ ಸೂಚಿಸಿದ್ದೇವೆ. ಏಪ್ರಿಲ್ ಹತ್ತರ ಒಳಗಡೆ ಅಂಡಗಿ ಭಾಗದಲ್ಲಿ ವಿದ್ಯುತ್ ಸಮಸ್ಯೆ ಇತ್ಯರ್ಥಪಡಿಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಆ ಸಮಯದ ಒಳಗಡೆ ರೈತರ ಬೇಡಿಕೆ ಈಡೇರಿಸದಿದ್ದರೆ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯನ್ನು ರೈತರೆಲ್ಲರೂ ಒಗ್ಗಟ್ಟಾಗಿ ಬಹಿಷ್ಕಾರ ಮಾಡುತ್ತೇವೆ. ಯಾವುದೇ ರಾಜಿ ಸಂಧಾನಕ್ಕೆ ಬಗ್ಗುವುದಿಲ್ಲ ಎಂದು ರೈತ ಸಮುದಾಯ ಎಚ್ಚರಿಕೆ ನೀಡಿದೆ. ರಾಜ್ಯ ಸರ್ಕಾರ ಬೆಳೆ ಪರಿಹಾರ ಎರಡು ಸಾವಿರ ನೀಡಿ ರೈತರಿಗೆ ಅವಮಾನ ಮಾಡಿದೆ. ಸರ್ಕಾರದಲ್ಲಿ ಹಣ ಕೊರತೆ ಇದ್ದರೆ ರೈತರೇ ಮತ್ತೊಂದು ಸ್ವಲ್ಪ ಹಣ ಸೇರಿಸಿ ವಾಪಸ್ಸು ಮಾಡುತ್ತೇವೆ. ರೈತರಿಗೆ ಉಂಟಾದ ಬೆಳೆ ನಷ್ಟದ ಸಂಪೂರ್ಣ ಹಣ ರೈತರ ಖಾತೆಗೆ ಜಮಾ ಮಾಡಬೇಕು ಎಂದು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಕಿರವತ್ತಿ ಹೇಳಿದರು.
ಸರ್, ರೈತರ ಸಭೆ ಅಂತ ಆದ್ರೆ ಹೆಚ್ಚು ಕಡಿಮೆ ಸರ್ಕಾರದ ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು ಸರಿಯಾದ ಸಮಯಕ್ಕೆ ಬರ್ತಾರೆ. ಬಹಳ ರೈತರನ್ನ ಕಾಯ್ಸ್ಲಿಕ್ಕೆ ಹೋಗಲ್ಲ. ನೀವು ಹಿರಿಯರಿದ್ದೀರಿ, ಇಂಥ ಎಷ್ಟೋ ಕೇಸ್ಗಳನ್ನ ಬಗೆಹರಿಸಿದಿರಿ. ಆದರೂ ರೈತರ ಪ್ರತಿಭಟನೆಗೆ ನೀವು ಲೇಟ್ ಆಗಿ ಬಂದಿರೋದಕ್ಕೆ ನಾವು ಮತ್ತೊಂದು ಮನವಿ ಕೊಟ್ಟು ಹೋಗೋರಾದ್ರಿ. ನಮ್ಮ ಆಕ್ರೋಶ ಇಲ್ಲಿವರೆಗೆ ಬಂದು ಇಲ್ಲಿ ರೋಡಲ್ಲಿ ಸಾಮಿಯಾನ ರಸ್ತೆ ಜಾಮ್ ಮಾಡೋ ಮಟ್ಟಕ್ಕೆ.
ಪ್ರೋಪಾತ್ ಎಜುಕೇಷನ್ ಟ್ರಸ್ಟ್ ಮತ್ತು ಪ್ರೇರಣ್ ಕಿಡ್ಸ್ ಸಂಯುಕ್ತಾಶ್ರಯದಲ್ಲಿ ನಗರದ ಹೊಸ ಬಸ್ ನಿಲ್ದಾಣ ಸಮೀಪದ ಗಣಪತಿ ದೇವಸ್ಥಾನದ ಪ್ರೇರಣ್ ಕಿಡ್ಸ್ ವತಿಯಿಂದ ಮಾರ್ಚ್ ಮೂವತ್ತೊಂದರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಯವರೆಗೆ ಎರಡು ವರ್ಷದಿಂದ ಎಂಟು ವರ್ಷದ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಕಾರ್ಯದರ್ಶಿ ನರಹರಿ ಬೋರ್ಕರ್ ತಿಳಿಸಿದರು. ಅವರು ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಅತಿಯಾಗಿ ಮೊಬೈಲ್ ಬಳಕೆ ಮತ್ತು ದೂರದರ್ಶನ ವೀಕ್ಷಣೆ ಮಾಡುತ್ತಿರುವುದರಿಂದ ಮಕ್ಕಳಲ್ಲಿ ದೃಷ್ಟಿದೋಷ ಹೆಚ್ಚಾಗಿ ಕಂಡುಬರುತ್ತಿದೆ. ಬೇಕರಿ ಆಹಾರ, ಸಿಹಿ ಪದಾರ್ಥ ಅತಿಯಾದ ಸೇವನೆಯಿಂದ ಚಿಕ್ಕ ಮಕ್ಕಳಲ್ಲಿ ಹಲ್ಲಿನ ಸಮಸ್ಯೆಯು ಹೆಚ್ಚಾಗಿ ಕೇಳಿಬರುತ್ತಿದೆ. ಈ ದೃಷ್ಟಿಯಿಂದ ಎರಡು ವರ್ಷದಿಂದ ಎಂಟು ವರ್ಷದ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲು ತೀರ್ಮಾನ ಮಾಡಿದ್ದೇವೆ ಎಂದರು. ಧಾರವಾಡದ ಎಸ್ಡಿಎಂ ಡೆಂಟಲ್ ಕಾಲೇಜಿನ ನುರಿತ ತಜ್ಞ ವೈದ್ಯರು, ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯ ನುರಿತ ತಜ್ಞ ವೈದ್ಯರು ಶಿಬಿರಕ್ಕೆ ಆಗಮಿಸಲಿದ್ದು, ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದಲ್ಲಿ ಅವರ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಿದ್ದಾರೆ. ಶಿರಸಿ ತಾಲೂಕಿನ ಜನತೆ ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ವಿನಂತಿಸಿದರು. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ನಿರ್ದೇಶಕ ಮುರಳೀಧರ್ ಬೋರ್ಕರ್ ಮುಂತಾದವರು ಇದ್ದರು.
ಭಾನುವಾರ ದಿನ ಸುಪ್ರಸನ್ನ ನಗರದಲ್ಲಿ ಇರುವ ಪ್ರೇರಣಾ ಕಿಡ್ಸ್ ಅಲ್ಲಿ ನಾವು ಎಂಟು ಎರಡು ವರ್ಷದಿಂದ ಹತ್ತು ವರ್ಷ ಮಕ್ಕಳಿಗೆ ನಾವು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿದೆ. ಈ ಹೆಲ್ತ್ ಕ್ಯಾಂಪು ಎರಡು ವರ್ಷ ಎರಡು ವರ್ಷದಿಂದ ಹತ್ತು ವರ್ಷ ಮಕ್ಕಳಿಗೆ ಕಣ್ಣಿನ ತಪಾಸಣೆ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ ಹಾಗೂ ಧಾರವಾಡದಿಂದ S D M college dental checkup. So ಇವರು ಸಿರ್ಸಿಗೆ ಬರ್ತಾ ಇದ್ದಾರೆ. ಭಾನುವಾರ ದಿನ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆ ಗಂಟೆ ತನಕ ಈ ಒಂದು ಫ್ರೀ I ಕ್ಯಾಂಪನ್ನು ಆಯೋಜನೆ ಮಾಡಲಾಗಿದೆ. ಉದ್ದೇಶ ಏನಂದರೆ ನಮ್ಮದು ಈ ಒಂದು ಕ್ಯಾಂಪ್ ಮಾಡಲಿಕ್ಕೆ ಮೊದಲನೇದಾಗಿ ಕಣ್ಣಿನ ವಿಚಾರ ಬಗ್ಗೆ ಮಾತಾಡಲಿಕ್ಕೆ ಹೋದರೆ, ಇವತ್ತು ದೃಷ್ಟಿಕೋನನ ಭಾಳ ಕೆಲ ಮಕ್ಕಳಿಗೆ ಭಾಳ ತೊಂದರೆಗಳು ಆಗ್ತಾ ಇದೆ. ಎಸ್ಪೆಷಲಿ ಏನಂದರೆ ಮೊಬೈಲ್ಸನ್ನು ಭಾಳ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಪಾಲಕರಿಗೆ ಗೊತ್ತಾಗಲ್ಲ, ಯಾಕಂದರೆ ಮಕ್ಕಳು ಹೇಳಿಕ್ ಬರಲ್ಲ ಆ ಏಜ್ ಮಕ್ಕಳಿಗೆ. ಮತ್ತು ಪಾಲಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇನ್ನೂ ಮಗು ಚಿಕ್ಕದು, ಅವರಿಗೆ ಕಣ್ಣಿನ ತೊಂದರೆ ಏನು ಇಲ್ಲ ಇರ್ಬೋದು ಅಂತ ಅನ್ಕೊಳ್ತಾ ಹೋಗ್ತಾರೆ. ಅದು ಎರಡು ವರ್ಷದಿಂದನೇ ಅವರು ಗಮನಿಸಿದ್ರೆ ಮಕ್ಕಳಿಗೆ ಏನು ತೊಂದರೆ ಇದೆ, ಸೊ ಅದನ್ನು ಅವರು ಟೈಮ್ನಲ್ಲಿ ಆ ವರ್ಷಕ್ಕೆ ಒಂದ್ಸಲ ಎರಡು ಸಲ ಅವರನ್ನ ಚೆಕ್ ಮಾಡ್ತಾ ಬಂದ್ರೆ ಆ ಕಣ್ಣಿನ ದೃಷ್ಟಿಕೋನನ್ನು ಚೆನ್ನಾಗಿ ಸರಿಯಾಗಿ ಇಟ್ಕೊಳ್ಬೇಕು ಉದ್ದೇಶದಿಂದ ಈ ಒಂದು ಫ್ರೀ I ಕ್ಯಾಂಪನ್ನು ನಾವು ಆಯೋಜನೆ ಮಾಡಲಾಗಿದೆ. ಜೊತೆಗೆ ಡೆಂಟಲ್, ಸೊ ಮಕ್ಕಳು ಹೇಗೆ ಹಲ್ಲಿನ ರಕ್ಷಣೆಗಳನ್ನು ಮಾಡಿಕೊಳ್ಬೇಕು ಆ ಏಜಲ್ಲಿ ಹೇಳ್ಕೊಟ್ರೆ ಅವರ ಮುಂದಿನ ಜೀವನ ಅಂದರೆ ಏಜ್ ದೊಡ್ಡದಾಗ್ತಾ ಇದ್ದಂಗೆ ಅವರ ಹಲ್ಲನ್ನು ಚೆನ್ನಾಗಿ ಇಟ್ಕೊಳ್ಬೇಕಂತೇಳಿ ಈ ಒಂದು ಫ್ರೀ I ಕ್ಯಾಂಪನ್ನು ನಾವು ಪ್ರಪಾತ್ ಎಜುಕೇಷನ್ ಟ್ರಸ್ಟ್ ಮತ್ತು ಪ್ರೇರಣಾ ಕಿಡ್ಸ್ ಇವರ ಸಂಯೋಜನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಭಾನುವಾರ ದಿನ ಒಂಬತ್ತುವರೆಯಿಂದ ಎರಡು ಒಂದೂವರೆ ಗಂಟೆ ತನಕ ಆಯೋಜನೆ ಮಾಡಲಾಗಿದೆ.
ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ Sirsi P G S S institute of fire and safety hotel management ಹಾಗೂ ಮಾರಿಕಾಂಬಾ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಆಶ್ರಯದಲ್ಲಿ ಏಪ್ರಿಲ್ ಏಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಗರದ ಮಾರಿಕಾಂಬಾ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಬೃಹತ್ ಉದ್ಯೋಗ ಮೇಳ, ಉತ್ತಮ ಶಿಕ್ಷಕರ ಹಾಗೂ ಉತ್ತಮ ಶಿಕ್ಷಣ ಸಂಸ್ಥೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ fashion designing exhibition cum sale ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸಂಘಟಕ ಎಸ್ಎಸ್ ಹೆಗಡೆ ತಿಳಿಸಿದರು. ಅವರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಾದ್ಯಂತ ಹಾಗೂ ಜಿಲ್ಲೆಯಲ್ಲಿ ಉಂಟಾಗಿರುವ ನಿರುದ್ಯೋಗ ಸಮಸ್ಯೆ ನಿವಾರಿಸುವ ದೃಷ್ಟಿಯಿಂದ ಉದ್ಯೋಗ ಆಕಾಂಕ್ಷಿಗಳಿಗೆ ಸ್ಥಳದಲ್ಲಿಯೇ ಉದ್ಯೋಗದ ನೇಮಕಾತಿ ಆಯ್ಕೆ ಪತ್ರವನ್ನು ನೀಡುವುದರ ಮೂಲಕ ಉದ್ಯೋಗ ನೀಡುವ ಉದ್ದೇಶ ಹೊಂದಿದ್ದೇವೆ. ಉದ್ಯೋಗ ಮೇಳದಲ್ಲಿ ಬೆಂಗಳೂರು, ಮಂಗಳೂರು, ಗೋವಾ ಸೇರಿದಂತೆ ವಿವಿಧ ಭಾಗಗಳಿಂದ ಮೂವತ್ತು ಖಾಸಗಿ ಕಂಪನಿಗಳು ಹಾಗೂ ರಾಜ್ಯದ ಇಪ್ಪತ್ತೈದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಭಾಗವಹಿಸುತ್ತಿವೆ. ಈಗಾಗಲೇ ಸ್ಕಾಡ್ವೆಸ್ಟ್ ಶಿರಸಿ, Big Bazaar Bengaluru, Amazon company, O Foundation, Royal Marts, Magic Bus, Axis Bank, Toyota, Sun India, H D F C Bank, B S S Micro Finance, I C I C I Bank, I D F C Bank, Kotak Mahindra Bank, S B I, Muthoot Finance, Shriram Finance, Manappuram Gold Loan, I T I company, hotel management, Apollo, Ola Electrical ಕಂಪನಿಗಳು ಈಗಾಗಲೇ ಹೆಸರು ನೋಂದಣಿ ಮಾಡಿಕೊಂಡಿವೆ. ಉತ್ತರ ಕನ್ನಡ ಜಿಲ್ಲೆಯ ಹಾಗೂ ಹುಬ್ಬಳ್ಳಿ, ಬೆಂಗಳೂರು, ದಾವಣಗೆರೆ, ಧಾರವಾಡ, ಚಿತ್ರದುರ್ಗ, ವಿಜಯನಗರ, ರಾಯಚೂರು, ಬಾಗಲಕೋಟೆ, ವಿಜಯಪುರ, ಹಾವೇರಿ, ಮೈಸೂರು, ಬೆಳಗಾವಿ ಇನ್ನಿತರ ಜಿಲ್ಲೆಯ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಭಾಗವಹಿಸುತ್ತಿವೆ. ಮೂರು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶಗಳು ಇದ್ದು, ಕಂಪನಿಗಳಲ್ಲಿ ವೇತನವು ಹದಿನೈದು ಸಾವಿರದಿಂದ ಪ್ರಾರಂಭವಾಗಿ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ವೇತನವನ್ನು ನೀಡುವಂತೆ ಈಗಾಗಲೇ ಭಾಗವಹಿಸುವ ಕಂಪನಿಗಳಿಗೆ ತಿಳಿಸಲಾಗಿದೆ. ಅದೇ ರೀತಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನೆಗೆ ತೆರಳುವ ಶಿಕ್ಷಕರಿಗೆ, ಮುಖ್ಯಾಧ್ಯಾಪಕರಿಗೆ, ಪ್ರಾಂಶುಪಾಲರಿಗೆ ಊಟ, ವಸತಿ, ಪ್ರಯಾಣ ಭತ್ಯೆ, ವೈದ್ಯಕೀಯ, ಪಿಎಫ್ ಸೌಲಭ್ಯದೊಂದಿಗೆ ಸರ್ಕಾರ ನಿಗದಿಪಡಿಸಿದ ವೇತನದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚಿನ ವೇತನವೂ ಸಿಗಲಿದೆ ಎಂದರು.
ಮತ್ತು hotel management, U K Teachers Helpline ನಮ್ಮ ಸಂಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳದ ಮೂಲ ಉದ್ದೇಶ, ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು P U C, I T I, B A, B Com ಡಿಗ್ರಿಗಳನ್ನ ಮುಗಿಸ್ಕೊಂಡು ಇವತ್ತು ಖಾಲಿ ಇರೋ ಖಾಲಿ ಇರುವಂಥದ್ದು ನಾವೆಲ್ಲ ಇವತ್ತು ಗಮನಿಸ್ತಾ ಇದ್ದೇವೆ. ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಗಳು ಬರ್ತಾರೆ, ಬಂದು ಒಂದೇ ಹೇಳ್ತಾರೆ, ಡಿಗ್ರಿ ಆಗಿದೆ, ಬಿ ಎ ಆಗಿದೆ, ಬಿ ಕಾಮ್ ಆಗಿದೆ, ಉದ್ಯೋಗ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದಿನ ವಿಶ್ವನಾಥ್ ಸರ್ ಮತ್ತು ನಾವು ಹೀಗೆ ಒಂದು ಬೇರೆ ವಿಷಯಗಳನ್ನ ಚರ್ಚೆ ಮಾಡುವ ಟೈಮಲ್ಲಿ ಒಂದು ವಿಷಯ ವಿಚಾರ ಮಾಡಿದ್ವಿ. ನಾವು ಕಾರವಾರದಲ್ಲಿ, ಕುಮಟಾದಲ್ಲಿ, ಬೇರೆ ಕಡೆ ಹೋಗಿ ನಾವು ಉದ್ಯೋಗ ಮೇಳ ಮಾಡೋಕ್ಕಿಂತನೂ ನಮ್ಮ ಸಿರ್ಸಿಯಲ್ಲಿ ಯಾಕೆ ಉದ್ಯೋಗ ಮೇಳ ನಾವು ಮಾಡಬಾರ್ದು ಅಂತ. ಹಾಗಾಗಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಉದ್ಯೋಗ ಮೇಳದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತು ಮೂವತ್ತಕ್ಕೂ ಹೆಚ್ಚು ಎಂ ಎನ್ ಸಿ ಕಂಪ್ನಿಗಳು ಭಾಗವಹಿಸಿದ್ದಾವೆ. ಅದರಲ್ಲಿ ಇವತ್ತು ಎಂ ಎನ್ ಸಿ ಕಂಪ್ನಿ ಅಂತ ಹೇಳ್ಬೋದು, ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಒಂದಾದ ಟೊಯೋಟಾ ಕಿರ್ಲೋಸ್ಕರ್ ಆಗಿರ್ಬೋದು, ಟಾಟಾ ಮೋಟರ್ಸ್ ಆಗಿರ್ಬೋದು, three star, four star, five star ಹೋಟ್ಲ್ಗಳಾಗಿರ್ಬೋದು, ಇವತ್ತು ಆರ್ ಎನ್ ಎಸ್ ಶೋರೂಮ್ ಆಗಿರ್ಬೋದು, H D F C bank, Axis bank, ಹೀಗೆ ಹತ್ತು ಹಲವು ಕಂಪ್ನಿಗಳು ಮತ್ತೆ ಬ್ಯಾಂಕುಗಳು ಕೂಡ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಈ ಉದ್ಯೋಗ ಮೇಳದಲ್ಲಿ ಎರಡ್ ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗುವಂತ ಸಾಧ್ಯತೆ ಇದೆ.
ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳು ಕನಿಷ್ಠ ಐದು ಬಯೋಡೇಟಾ, ಶೈಕ್ಷಣಿಕ ದಾಖಲೆ, ಆಧಾರ್ ಕಾರ್ಡ್, ಭಾವಚಿತ್ರದೊಂದಿಗೆ ಬರಬೇಕು. ಉದ್ಯೋಗವನ್ನು ಪಡೆಯಲು ಶುಲ್ಕ ಇರುವುದಿಲ್ಲ. ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ಅಭ್ಯರ್ಥಿಗಳು ಉದ್ಯೋಗ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉದ್ಯೋಗ ಅವಕಾಶವನ್ನು ಪಡೆಯಬೇಕು ಎಂದು ವಿನಂತಿಸಿದರು. P G S S Institute of Fire and Safety Hotel Management ಪ್ರಾಂಶುಪಾಲ ರಾಜು, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿಯ ಅಧ್ಯಕ್ಷ ವಿಶ್ವನಾಥ್ ಗೌಡ, ಖಜಾಂಚಿ ನೀಲಕಂಠ್ ಮುಂತಾದವರು ಇದ್ದರು.
ಹೇಳಿದ್ರೆ ಅವ್ರು ಯಾರೋ ಬರ್ತಾರೆ ಎಂಟು ಸಾವಿರ ಏಳು ಸಾವಿರ ಆ ಥರ ಕೇಳ್ತಾ ಇದ್ದಾರೆ. ನಾವು ಅದಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಮಿನಿಮಮ್ ನೀವು ಹತ್ತು ಹದಿನೈದು ಸಾವಿರ ರೂಪಾಯಿ ನೀವು ಪೇಮೆಂಟ್ ಕೊಡಲೇಬೇಕು. ಈ ಕೆಲವು ನಮಗೆ ಬೆಂಗಳೂರು ಬಿಗ್ ಬಜಾರ್ ಸಂಸ್ಥೆಗಳು ಕೂಡ ಬರ್ತಾ ಇದೆ. ಅವ್ರು ಊಟ ವಸತಿಯೊಂದಿಗೆ ಸ್ಟಾರ್ಟಿಂಗ್ ಹದಿನೈದು ಸಾವಿರ ತನಕ ಕೊಡ್ತಾ ಇದ್ದಾರೆ. ಅದೇ ರೀತಿ ಈಗ ಖಾಸಗಿ ಶಾಲೆ ಶಿಕ್ಷಣ ಸಂಸ್ಥೆಗಳಿಗೆ ಹೋಗ್ಬಿಟ್ರೆ ಅವರಿಗೆ ಪ್ರತಿಯೊಂದು ಊಟ ವಸತಿ ವ್ಯವಸ್ಥೆಯಿಂದ ಹಿಡಿದ್ಬಿಟ್ಟು ಹದಿನೈದು ಸಾವಿರದಿಂದ ಒಂದು ಲಕ್ಷ ತನಕ ಅವ್ರಿಗೆ ಪೇಮೆಂಟ್ ಸಿಗತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಮಾರಿಕಾಂಬಾ ಕಾಲೇಜಿನಲ್ಲಿ ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳದಲ್ಲಿ ಎಸ್ ಎಲ್ ಸಿ ಇರ್ಬೋದು, P U C, I T I diploma, B S C B Ed ಇನ್ನಿತರ ಯಾವುದೇ ಪದವಿ ಹೊಂದಿರುವ ವಿದ್ಯಾರ್ಥಿಗಳು ಬರಬೇಕು. ಅದೇ ರೀತಿ ಸಂದರ್ಶನಕ್ಕೆ ಬರುವ ವಿದ್ಯಾರ್ಥಿಗಳು ಕನಿಷ್ಠ ಒಂದು ಐದು ಬಯೋಡೇಟಾ, ಈಗ ಪ್ರತಿಯೊಬ್ಬರು ಸಹ ಐದು ಬಯೋಡೇಟಾ, ಆಧಾರ್ ಕಾರ್ಡ್, ಭಾವಚಿತ್ರದೊಂದಿಗೆ ಬಂದ್ರೆ ಅವ್ರಿಗೆ ಉದ್ಯೋಗ ಪಡೆಯಲು ಯಾವುದೇ ರೀತಿ ಶುಲ್ಕ ಇಲ್ಲ ನಮ್ಮಲ್ಲಿ. ಈಗ ಕಂಪ್ನಿಗಳಿಗಾಗಿರ್ಬೋದು ಅಥವಾ ಈಗ ಸಂಸ್ಥೆಗೆ ಫೀಸ್ ಕೊಡಬೇಕು ಅನ್ನೋದು ಆ ಥರದ್ದು ಏನೂ ಇಲ್ಲ. ಅದೇ ರೀತಿ ನಾವೇನ್ ಮಾಡ್ತಿದ್ದಾಗ ಕೇಳಿದ್ರೆ ಜಿಲ್ಲೆ ಮತ್ತು ಹೊರ ಜಿಲ್ಲೆಯ ಜಿಲ್ಲೆ ಮತ್ತು ಹೊರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಾಗಿದೆ. ಅದೇ ರೀತಿ ನಾವು ಜಿಲ್ಲೆಯ ವಿದ್ಯಾರ್ಥಿಗಳಲ್ಲೂ ಕೂಡ, ನಿರುದ್ಯೋಗಿ ಅಭ್ಯರ್ಥಿಗಳಲ್ಲೂ ಕೂಡ ನಾವು ಒಂದು ವಿನಂತಿಯನ್ನು ಈ ಮೂಲಕ ಪತ್ರಿಕಾ ಮಾಧ್ಯಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಉದ್ಯೋಗ ಮೇಳದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.